ಡ್ರೋನ್ ಪ್ರತಾಪ್ ಅವರಿಗೆ ದೊಡ್ಡ ಗಿಫ್ಟ್ ಅನ್ನ ಕೊಟ್ಟಿದ್ದಾರೆ ಕಿಚ್ಚ ಸುದೀಪ್ ಬಾಸ್. ಅದೇನಪ್ಪಾ ಅಂದ್ರೆ ನಿನ್ನೆ ನೋಡಿರ್ಬೋದು, ಮಿಡ್ ವೀಕ್ ಎಲಿಮಿನೇಷನ್ಸ್ ಹೇಳಿರ್ತಾರೆ, ಅದನ್ನ ಕ್ಯಾನ್ಸಲ್ ಮಾಡ್ಬಿಡ್ತಾರೆ. ಸುದೀಪ್ ಸರ್ ಅವರು 6 ಜನ ಕೂಡ ಫಿನಾಲೆಗೆ ಬನ್ನಿ, ನಾನು ನೋಡ್ತೀನಿ ಅನ್ನುವಂಥ ಮಾತನ್ನ ತಿಳಿಸ್ತಾರೆ, ವ್ಯಕ್ತಪಡಿಸ್ತಾರೆ. ಅದೊಂದು ಗುಡ್ ನ್ಯೂಸ್ ಆಯ್ತಾ. ಇನ್ನೊಂದು ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ ಸುದೀಪ್ ಸರ್ ಅವರ ಜೊತೆ ಬಹಳಷ್ಟು ರೀತಿಯಲ್ಲೂ ಕೂಡ ಕೇಳ್ಕೊಂಡಿರ್ತಾರೆ. ಸುದೀಪ್ ಸರ್ ಜೊತೆಗೆ ಬಿಗ್ ಬಾಸ್ ಟೀಮ್ಗೆ ಡ್ರೋನ್ ಅನ್ನ ನನಗೆ ಕಳಿಸಿ ಬಿಗ್ ಬಾಸ್ ನಾನು ಒಳಗಡೆ ನೋಡಬೇಕು, ಎಲ್ಲರಿಗೂ ಕೂಡ ತೋರಿಸಬೇಕು ಅಂತ. ಅದೇ ರೀತಿ ಇವತ್ತು ಒಂದು ಆಸೆನೂ ಕೂಡ ಪೂರೈಸಿದ್ದಾರೆ. ಇದೊಂದು ಎರಡನೇ ಒಂದು ದೊಡ್ಡ ಗಿಫ್ಟ್ ಅಂತಾನೆ ಹೇಳ್ಬೋದು. ಪ್ರತಾಪ್ ಅವರಿಗೆ ಒಂದು ಕೊಟ್ಟಿರುವಂತದ್ದು ಸುದೀಪ್ ಸರ್ ಅವರು ಮನೆಗೆ ಒಂದು ಡ್ರೋನ್ ಅನ್ನು ಕೂಡ ಕಳಿಸಿ ಕೊಡ್ತಾರೆ. ಬಹಳಷ್ಟು ರೀತಿಯಲ್ಲಿ ಪ್ರತಾಪ್ ಅವರಿಗೆ ಫುಲ್ ಖುಷಿ ಆಗ್ಬಿಡುತ್ತೆ ಒಂದು ಅದ್ಭುತ ಡ್ರೋನ್ ಅನ್ನು ನೋಡಿ. ಹೌದು, ನೋಡಿರ್ಬೋದು, ಪ್ರೋಮೋ ಕೂಡ ತೋರಿಸಿದ್ದಾರೆ. ಇವತ್ತು ಎಪಿಸೋಡ್ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಡ್ರೋನ್ ಪ್ರತಾಪ್ ಅವರ ಡ್ರೋನ್ ಮನೆಗೆ ಬರುತ್ತೆ, ಇದನ್ನ ಟೀಮ್ ಮೆಂಬರ್ಸ್ ತಗೊಬಂದು ಇಡ್ತಾರೆ. ಡ್ರೋನ್ ಪ್ರತಾಪ್ ಅವರ ಒಂದು ಡ್ರೋನ್ ಇದು, ಫುಲ್ ಖುಷಿ ಆಗ್ಬಿಡ್ತಾರೆ. ನಂತರದಲ್ಲಿ ಎಲ್ಲರಿಗೂ ಕೂಡ thanks ಹೇಳ್ತಾರೆ, ಸುದೀಪ್ ಸರ್ಗೂ ಕೂಡ thanks ಅನ್ನು ಹೇಳ್ತಾರೆ. ನಾನು ಇಷ್ಟು ಮಟ್ಟಿಗೆ ಬಂದಿದ್ದೀನಿ ಅಂದ್ರೆ ಸುದೀಪ್ ಸರ್ ಕಾರಣ, ಅವರೇ ನನ್ನನ್ನು ಬದಲಿಸಿದ್ದು. ಮೊದಲ ವಾರ ಕಂಪ್ಲೀಟ್ ಚೇಂಜಸ್ ತಂದ್ಬಿಟ್ರು, ನಂತರದಲ್ಲಿ ನಾನು ಕಂಪ್ಲೀಟ್ ಆಗಿ ಚಾರ್ಜ್ ಆದೆ, ಬೂಸ್ಟ್ ಆದೆ, ಮೋಟಿವೇಟ್ ಮಾಡ್ತಾರೆ. ಪ್ರತಾಪ್ ಸರ್, ಪ್ರತಾಪ್ ಅಂತಾನೆ ನನ್ನನ್ನು ಪ್ರತಾಪ್ ಸರ್ ಅಂತಾನೆ ಕರೀತಾರೆ. ಬಹಳಷ್ಟು ಖುಷಿ ಆಗುತ್ತೆ ನನಗೆ. ಈಗ ಡ್ರೋನ್ ಅನ್ನ ಕಳಿಸ್ಕೊಟ್ಟಿದ್ರೆ ತುಂಬಾನೇ ಖುಷಿ ಆಗಿದೆ, ಧನ್ಯವಾದ ಅಂದ್ಬಿಟ್ಟು ಬಹಳಷ್ಟು ರೀತಿಯಲ್ಲಿ ಪ್ರತಾಪ್ ಅವರು ತಿಳಿಸ್ತಾರೆ. ಈ ರೀತಿಯ ಒಂದು.